ನಿಮ್ಮ CN23 news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಹಿಂದೆ ಸಬ್ಸ್ಕ್ರೈಬ್ ಆಗಿ. ಕೂಡ್ಲಿಗಿ ತಾಲೂಕಿನ ಗುಡೇಕೋಟೆ ಕಾಸಾಪುರ ಗ್ರಾಮದಲ್ಲಿ ಹುಣಸೆ ಮತ್ತು ಶೇಂಗಾ ಸಂಸ್ಕರಣಾ ಘಟಕವನ್ನು ಉದ್ಘಾಟಿಸಿದ ಕೇಂದ್ರ ಸಚಿವೆ ನಿರ್ಮಲಾ ಸೀತಾರಾಮನ್. ಹೌದು ಕಣ್ರಿ, ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನಲ್ಲಿ ಶೇಂಗಾ ಮತ್ತು ಹುಣಸೆ ಘಟಕ ಸಂಸ್ಕರಣಾ ಘಟಕವನ್ನು ಉದ್ಘಾಟಿಸಿದ ಕೇಂದ್ರ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರನ್ನು ನೀವಿಲ್ಲಿ ನಿಮ್ಮ CN23 news ಚಾನಲ್ನಲ್ಲಿ ವೀಕ್ಷಿಸಬಹುದು.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಕೂಡ್ಲಿ ತಾಲೂಕಿನ ಒಕ್ಕೂಟಗಳ ಒಂದು ಪೂರ್ವಭಾವಿ ಸಭೆಯನ್ನು ಈ ದಿನ ತಿಪ್ಪೇಸ್ವಾಮಿ ವಕೀಲರು ಹಾರಕಬಾವಿ ಹಾಗೂ ನಮ್ಮ ನಲ್ಲಮುತ್ತಿ ರಮೇಶ್ ಕೂಡ್ಲಿ ತಾಲೂಕು ರೈತ ಸಂಘದ ಅಧ್ಯಕ್ಷರು, ತಿಪ್ಪೇಸ್ವಾಮಿ ವರದಿಗಾರರು ಹಾಗೂ ರೈತ ಹೋರಾಟಗಾರರು, ಏನು ನಾವು ಇವತ್ತಿನ ದಿನ ಒಂದು ಪೂರ್ವಭಾವಿ ಸಭೆ ಕರೆಯುವ ಉದ್ದೇಶ ಏನಂದ್ರೆ, ಬಂಧುಗಳೇ, ಸುಮಾರು 20 ವರ್ಷಗಳಿಂದ ಬಗರ್ ಹುಕುಂ ಏನು ಸಾಗುವಳಿ ಮಾಡ್ತಕ್ಕಂಥ ರೈತರು ಏನಿದ್ದಾರೆ ರಾಜ್ಯದಲ್ಲಿ, ಸುಮಾರು ರಾಜ್ಯದಲ್ಲಿ 33,70,860 ಅರ್ಜಿಗಳು ಸಲ್ಲಿಸಿದೆ ಇಡೀ ಕರ್ನಾಟಕದಲ್ಲಿ. ಇದರಲ್ಲಿ ಸಕ್ರಮಗೊಂಡ ಅರ್ಜಿಗಳು 6,11,036. ಬಂಧುಗಳೇ, ನಾನು ಹೇಳ್ತಿರೋದು ಇನ್ನು 17,52,510 ರಾಜ್ಯದಲ್ಲಿ ರಿಜೆಕ್ಟ್ ಆಗ್ಯಾವೆ. ಅರ್ಥ ಮಾಡ್ಕೊಳ್ಳಿ. ಆದ್ರೆ ನಮ್ಮ ಕೂಡ್ಲಿ ತಾಲೂಕಿನಲ್ಲಿ ಫಾರಂ 50 ಅರ್ಜಿ ಏನ್ ಬಿಟ್ರು, ಅವಾಗ 5,423 ಅರ್ಜಿ ಸಲ್ಲಿಸಿದ್ರು ನಮ್ಮ ಕೂಡ್ಲಿ ತಾಲೂಕಿನಲ್ಲಿ. ಬರೀ 509 ಮಾತ್ರ ಪಟ್ಟ ಕೊಟ್ಟಿದ್ದು. 4,914 ಅರ್ಜಿಗಳು ರಿಜೆಕ್ಟ್ ಆಗ್ಯಾವ. ಒಂದು ವೇಳೆ ಫಾರಂ 53 ಏನಂದ್ರೆ ಐತಿಲ್ಲ, ಕೂಡ್ಲಿ ತಾಲೂಕಿನಲ್ಲಿ 2,940 ಅರ್ಜಿ ಸಲ್ಲಿಸಿದ್ರು, 843 ಮಾತ್ರ ಪಟ್ಟ ಕೊಟ್ಟು 2,097 ರಿಜೆಕ್ಟ್ ಆಗಿದೆ ಫಾರಂ 53. ನಂತರ ಫಾರಂ 57 ಯಾರು ಸಾಗುವಳಿ ರೈತರಿದಾರ ಅರ್ಜಿ ಸಲ್ಲಿಸ್ರಿ ಅಂತ ಏನು ಆದೇಶ ಮಾಡಿತ್ತು ಸರ್ಕಾರ, ಕೂಡ್ಲಿ ತಾಲೂಕಿನಲ್ಲಿ 9,099 ಅರ್ಜಿ ಸಲ್ಲಿಸಿ ಫಾರಂ 57, ಒಂದು ಪಟ್ಟ ಕೊಟ್ಟಿಲ್ಲ. ಇಡೀ ಕೂಡ್ಲಿ ತಾಲೂಕಿನಲ್ಲಿ 17,462 ಮಾತ್ರ ಅರ್ಜಿ ಸಲ್ಲಿಸಿರೋದು. ಅದರಲ್ಲಿ ಬರೀ 1,352 ಮಾತ್ರ ಪಟ್ಟ ಕೊಟ್ಟಾರ. 16,110 ರಿಜೆಕ್ಟ್ ಆಗಿದೆ. ಅಂದ್ರೆ ಬಂಧುಗಳೇ, ಕೂಡ್ಲಿಗಿ ತಾಲೂಕಿನಲ್ಲಿರ್ತಕ್ಕಂಥ ಸಾಗುವಳಿ ರೈತರು ಒಂದೊಂದು ತಾಲೂಕಿನ ಇಡೀ ರಾಜ್ಯಾದ್ಯಂತ ಏನು ವಸತಿ ಭೂಮಿ ಹೋರಾಟ ಸಮಿತಿ ಇದೆ, ಭೂಮಿ ಮತ್ತು ವಸತಿ ಹಕ್ಕು ವಂಚಿತ ಹೋರಾಟ ಸಮಿತಿ ಹಾಗೂ ರೈತ ಸಂಘಟನೆಗಳು ಒಕ್ಕೂಟದಿಂದ ನಾವು, ಯಾಕಂದ್ರೆ ಸತತವಾಗಿ 20 ವರ್ಷ ತನಕ ಹೋರಾಟ ಮಾಡಿದ್ರು ಕೂಡ ಒನ್ ಟೈಮ್ ಸೆಟಲ್ಮೆಂಟ್ ಮಾಡ್ತಾ ಇಲ್ಲ ಸರ್ಕಾರ. ಯಾಕಂದ್ರೆ ಈ ಹಿಂದೆ ಸಾಕಷ್ಟು ದನಗಳಿದ್ವು, ಸಾಕಷ್ಟು ದನಗಳಿದ್ರು ಕೂಡ ಪಟ್ಟ ಕೊಟ್ರು. ಮೊನ್ನೆ ಕಾಗೋಡು ತಿಮ್ಮಪ್ಪರು ಕಂದಾಯ ಮಿನಿಸ್ಟರ್ ಇದ್ದಾಗ ಯಾವ ಅವೈಜ್ಞಾನಿಕ ಕಾನೂನುಗಳು ತರಲಿಲ್ಲ. ಅವ್ರು ಇನ್ನೂ ಯಾರು ಒಂದು ಇದು ಸರ್ಕಾರಿ ಜಾಗದಲ್ಲಿ ಮನೆ ಕಟ್ಕೊಂಡಿರ್ತಾರೆ ತಿಪ್ಪೆ ಹತ್ರ, 94 CC ಅಂತ ಒಂದು ಕಾನೂನು ತಂದು ಅಲ್ಲಿ ಫೋಟೋ ತೆಗೆದು ಅವ್ರಿಗೆ ಪಟ್ಟ ಕೊಡ್ಬೇಕಂತ ಆದೇಶ ಮಾಡಿದ್ರು. ಆದ್ರೆ ನಾವು ಏನು ರೈತ ಸಂಘಟನೆಗಳು ಕಾಂಗ್ರೆಸ್ ಸರ್ಕಾರಕ್ಕೆ ಅಧಿಕಾರಕ್ಕೆ ಬರಲಿ, ನಮಗೆ ಪಟ್ಟ ಮಾಡ್ತಾರ, ಸಾಗುವಳಿ ರೈತರಿಗೆ ಮನೆ ಇಲ್ದರೆ ಮನೆ ಕೊಡ್ತಾರಂತ ಏನ್ ನಾವು ಇವ್ರಿಗೆ ವೋಟ್ ಹಾಕಿದ್ರೆ, ಏನು ಫಾರಿನ್ನಲ್ಲಿ ಓದ್ಕೊಂಬಂದು ಕೃಷ್ಣ ಬೈರೇಗೌಡರು 100 ಆಕಳುಗಳಿಗೆ 30 ಎಕರೆ ತೆಗಿಬೇಕು ಗೋಮಾಳಕ್ಕಂತ ಮೇಯಕ. ಟೌನ್ನಿಂದ 5 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಸಾಗುವಳಿ ಮಾಡಿದ್ರೆ ಅವನಿಗೆ ಪಟ್ಟ ಕೊಡಂಗಿಲ್ಲ. ಈ ರೀತಿ ಅವೈಜ್ಞಾನಿಕ ಕಾನೂನು ತೆಗೆದ್ರೆ ಅಲ್ರಿ, ಫಾರಂ 57 ಹಾಕ್ಸಿದ್ದೆ ಅದಕ್ಕೆ ಆಯ್ತು. ಬ್ರಿಟಿಷರ್ ಕಾಲದಲ್ಲಿ ಸರ್ವೆ ಮಾಡಿ ಹುಲ್ಲು ಬನ್ನಿ, ಈಚಲು, ಗೋಮಾಳ, ಪರಂಪೋಕು, ಹಳ್ಳ, ಗುಡ್ಡ, ಕಲ್ಲು ಭೂಮಿ ಅಂತ ಅವರು ಮೆನ್ಷನ್ ಮಾಡಿ 100 ವರ್ಷ ಆಗೈತೆ. 100 ವರ್ಷದಲ್ಲಿ ಮಳೆ ಅತಿ ಹೆಚ್ಚಾಗಿ ಪೂರ್ತಿ ಬದಲಾವಣೆ ಆಗೈತೆ. ಆದ್ರೆ ಪಾಣಿಯಲ್ಲಿ ಮಾತ್ರ 100 ವರ್ಷದ ಹಿಂದೆ ಏನು ಮೆನ್ಷನ್ ಆಗೈತೆ ಅದೇ ಮೆನ್ಷನ್ ಆಗೈತೆ. ಇವರು ರೀಸರ್ವೆ ಮಾಡಿ ಅಲ್ಲಿ ಈಚಲಿದ್ರೆ ಅವನೇ ಸಾಗುವಳಿ ಮಾಡ್ತಿದ್ದ. ರೀಸರ್ವೆ ಏನ್ ಮಾಡಿ ಅಲ್ಲಿ ನೋಡ್ಲಿ, ಅಲ್ಲಿ ಈಚಲಿದ್ರೆ ಕೊಡಬೇಡ್ರಿ, ಹಳ್ಳ ಡೈವರ್ಟ್ ಆಗಿ ಸಮತಟ್ಟಾಗಿದೆ. ಇವೆಲ್ಲವೂ ಸರ್ಕಾರ ಪರಿಗಣನೆ ತಗೊಂಡು ಏನು ಸಾಗುವಳಿ ಮಾಡಿರ್ತಕ್ಕಂಥ ರೈತರಿಗೆ ನಮ್ಮ ಇಡೀ ರಾಜ್ಯದಲ್ಲಿ ಇನ್ನು 17 ಲಕ್ಷ ರಿಜೆಕ್ಟ್ ಆಗ್ಯಾವ ಅಂತ ರಿಜೆಕ್ಟ್ ಆಗಿರ್ತಕ್ಕಂಥ ರೈತರಿಗೆ ಒನ್ ಟೈಮ್ ಸೆಟಲ್ಮೆಂಟ್ ಮುಖಾಂತರ, ಯಾಕಂದ್ರೆ ಒಂದು ಫ್ಯಾನ್ ಹಾಕಿಲಿ ಬಂಡವಾಳಶಾಹಿಗಳು ಕಂಪ್ನಿಗಳು.
ನಮಸ್ಕಾರ, ನಮ್ಮ ಹೆಸರು ತಿಪ್ಪೇಸ್ವಾಮಿ ಅಂತೇಳಿ. ಕೂಡ್ಲಿಗಿ ತಾಲೂಕಿನ ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಕಾರ್ಯಾಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ಕೂಡ್ಲಿಗಿ ಒಳಗೆ ಎಲ್ಲ ರೈತ ಸಂಘ ಪರವಾಗಿ ಇವತ್ತು ಪೂರ್ವಭಾವಿ ಒಂದು ಸಭೆ, ಒಂದು ಪತ್ರಿಕಾ ಪ್ರಕಟಣೆಗೋಸ್ಕರ ಇವತ್ತಿಲ್ಲಿ ಕರೆದಿದ್ದೀವಿ. ಉದ್ದೇಶ, ಬಗರ್ ಹುಕುಮನ್ನ ಅರ್ಜಿ ಹಾಕಿರ್ತಕ್ಕಂಥವ್ರಿಗೆ ಪಟ್ಟ ಮಂಜೂರಾತಿಯನ್ನು ಮಾಡ್ತಾ ಇಲ್ಲ ಸರ್ಕಾರ. ಅದರ ವಿರುದ್ಧವಾಗಿ ಇವತ್ತಿನ ಮುಂದಿನ 29/10/2025ರಂದು ಮತ್ತೆ ರಾಜ್ಯ ಮಟ್ಟದ ಅಧ್ಯಕ್ಷರುಗಳ ಮುಖಾಂತರ ಇಲ್ಲಿ ಪೂರ್ವಭಾವಿ ಸಭೆಯನ್ನು ಕರೆಯುವ ಉದ್ದೇಶಪೂರ್ವಕವಾಗಿ ಇವತ್ತು ಈ ಸಭೆ ಕರೆದಿದ್ದೇವೆ. ಈ ಸಭೆಯನ್ನು ಉದ್ದೇಶಿಸಿ ನಮ್ಮ ದೇವರ ಮನೆ ಮಹೇಶಣ್ಣ, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು, ಕರ್ನಾಟಕ ರಾಜ್ಯ ರೈತ ಸಂಘ, ಇವಾಗ ಅವರು ತಮ್ಮ ಅನಿಸಿಕೆಯನ್ನು ಮಾತಾಡಬೇಕಾಗಿ ಕೇಳಿಕೊಳ್ತೇವೆ.
ಕೂಡ್ಲಿಗಿ ತಾಲೂಕಿನ ರೈತ ಬಂಧುಗಳೇ, ಇಲ್ಲಿ ಸಾಗುವಳಿ ರೈತರ ಹೋರಾಟದ
ಮಹೇಶಣ್ಣನವರು ಸವಿಸ್ತರವಾಗಿ ಬಗರ್ ಹುಕುಮನ್ನ ಅರ್ಜಿ ಹಾಕಿರ್ತಕ್ಕಂಥ ರೈತರಿಗೆ ಇದ್ರ ಬಗ್ಗೆ ಯಾವ ರೀತಿ ಹೋರಾಟ ಮಾಡಬೇಕು, ಯಾವ ರೀತಿ ರೂಪುರೇಷೆಗಳನ್ನು ರಚನೆ ಮಾಡಬೇಕು ಅನ್ನೋದ್ರ ಬಗ್ಗೆ 29/10/2025ರ ಬೆಳಗ್ಗೆ 10 ಗಂಟೆಗೆ ಬುಧವಾರಕ್ಕೆ ಸಾರ್ವಜನಿಕರಿಗೆ ಈ ಒಂದು ರೈತ ಸಂಘದ ಪರವಾಗಿ ಮಾಧ್ಯಮಗಳ ಮುಖಾಂತರ ಕರೆ ಮಾಡಿರುವುದರಿಂದ ಅವರಿಗೆ ನಾವು ಹೃತ್ಪೂರ್ವಕ ಧನ್ಯವಾದಗಳನ್ನು. ಈಗ ವಕೀಲರಾಗಿರ್ತಕ್ಕಂಥ ಹಾಗೂ ಭೂಮಿ ಮತ್ತು ವಸತಿ ಹಕ್ಕು ಹೋರಾಟ ವಂಚಿತ ಹೋರಾಟ ಸಮಿತಿಗೆ ಕೂಡ್ಲಿಗಿ ತಾಲೂಕು ಸಂಚಾಲಕರಾಗಿರ್ತಕ್ಕಂಥ ತಿಪ್ಪೇಸ್ವಾಮಿ ವಕೀಲರು ಆರಕಬಾವಿ ಇವರು ಈ ಒಂದು ಬಗ್ಗೆ ಮಾತಾಡಬೇಕಂತ ಕೇಳ್ತಾರೆ.
ದಾಖಲೆಗಳು ತಗೊಂಡು ಫಾರಂ 57, 53, 50 ದಾಖಲೆಗಳು ನೀವು ಅರ್ಜಿ ಸಲ್ಲಿಸಿರೋ ಒಂದು ಜಿರಾಕ್ಸ್ ತಗೊಂಡು ಇಲ್ಲಿ ಬಂದ್ರೆ ನಾವು ಮುಂದೆ ಯಾವ ರೀತಿ ಹೋರಾಟ ಮಾಡಬೇಕು, ಇಲ್ಲಿಂದ ನಾವು ಒಂದು ಪಾದಯಾತ್ರೆ ಮುಖಾಂತರ ವಿಧಾನಸೌಧ ನಾವು ಫ್ರೀಡಂ ಪಾರ್ಕ್ ತನಕ ನಾವು ಪಾದಯಾತ್ರೆ ಮಾಡ್ಬೇಕಂತ ಒಂದು ತೀರ್ಮಾನ ಮಾಡ್ಕೊಂಡು ಹೋರಾಟ ಮಾಡಿದ್ರೆ ಮಾತ್ರ ನಾವು ಕಾಯ್ದೆಗಳು ವಾಪಸ್ ತಗೊಂಡ ಸರ್ಕಾರ ನಮಗೆ ಪಟ್ಟ ಸಿಗಕ್ಕೆ ಸಾಧ್ಯ. ನೀವು ಹೋರಾಟ ಮಾಡಲಿದ್ರೆ ದಯವಿಟ್ಟು ಬಂಡವಾಳಶಾಹಿಗಳಿಗೆ ನಿಡುತೋಪು ಹಾಕ್ಲಿಕ್ಕೆ ಒಂದು ಪ್ಲಾನ್ ಆಗಿಬಿಡ್ತತಿ. ದಯವಿಟ್ಟು ಅದಕ್ಕೆ ಅವಕಾಶ ಕೊಡದೇನೆ ಸಾಗುವಳಿ ರೈತರು ಪ್ರತಿಯೊಬ್ಬರು ಬರ್ಬೇಕಂತ ಕರ್ನಾಟಕ ರಾಜ್ಯ ರೈತ ಸಂಘದ ಪರವಾಗಿ, ರೈತ ಸಂಘಗಳ ಒಕ್ಕೂಟದ ಪರವಾಗಿ, ಹಾಗೆ ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿಯ ಪರವಾಗಿ ನಾನು ತಮ್ಮಲ್ಲಿ ಕೈ ಮುಗಿದು ಕೇಳಿಕೊಳ್ತೀನಿ.
ಇಂದ ಪ್ರಾರಂಭ ಮಾಡಿ ಬೆಂಗಳೂರಿನವರೆಗೂ ನಾವು ತಲುಪಬೇಕಾಗಿದೆ. ಇದರಲ್ಲಿ ನಿಮ್ಮ ರೈತರ ಒಂದು ಸಹಕಾರ ಬಹಳ ಮುಖ್ಯವಾಗಿದೆ. ನಿಮಗಾಗಿ ನಾವು ಮಾಡ್ತಿರೋ ಹೋರಾಟ ವಿನಃ ಬೇರೊಂದು ಯಾವುದಕ್ಕೂ ಅಲ್ಲ, ಯಾವುದೇ ಒಂದು ಅಂಶಗಳಿಗೂ ಅಲ್ಲ, ಯಾವುದೇ ಹಣಕಾಸಿಗೂ ಅಲ್ಲ, ಯಾವುದೇ ಒಂದು ಇದಕ್ಕಲ್ಲ. ಹಂಗಾಗಿ ನೀವು ಪ್ರತಿಯೊಬ್ಬರು ಭಾಗವಹಿಸಬೇಕು. ಭಾಗವಹಿಸಿ ಈ ಒಂದು ನಮ್ಮ ಹೋರಾಟದ ಪೂರ್ವ ಸಿದ್ಧತೆ ಸಭೆಯನ್ನು ಯಶಸ್ವಿಗೊಳಿಸಬೇಕು. ಹಾಗೂ ಈ ಕೂಡ್ಲಿಗಿ ತಾಲೂಕಿನಾದ್ಯಂತ ಇರುವಂಥ ರೈತ ಹಿತೈಷಿ ಮುಖಂಡರು ಒಂದು ಧ್ವನಿ ಎತ್ತಿ ನಮಗೆ ಸಹಕಾರ ನೀಡಬೇಕು ಅಂತೇಳಿ ಈ ಒಂದು ಪತ್ರಿಕಾ ಮಾಧ್ಯಮದ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.